Hello students, welcome to my YouTube channel. ಇಂದಿನ ಈ ವಿಡಿಯೋದಲ್ಲಿ 7ನೇ ತರಗತಿ ಗಣಿತ ಭಾಗ 2 ಪರಿಮಾಣಗಳ ಹೋಲಿಕೆ ಅಭ್ಯಾಸ 7.1ರ ಬಗ್ಗೆ ಚರ್ಚಿಸೋಣ. ಅಭ್ಯಾಸ 7.1, ಮುಂದೆ ನೀಡಿರುವ ಭಿನ್ನರಾಶಿಗಳನ್ನು ಶೇಕಡಾಗೆ ಪರಿವರ್ತಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಶೇಕಡ ಅಂತಂದರೆ ಏನಿಲ್ಲ, ಕೊಟ್ಟಿರ್ತಕ್ಕಂಥ ಸಂಖ್ಯೆಯಿಂದ ಏನು ಮಾಡಬೇಕು, 100ನ್ನು ಗುಣಿಸ್ಬೇಕು. ಅದು ಯಾವುದೇ ಸಂಖ್ಯೆಯಾಗಿರಲಿ, ಎರಡಾಗಿರಲಿ, ಅದನ್ನು ಎರಡನ್ನು ಶೇಕಡಾಗೆ ಪರಿವರ್ತಿಸಿ ಅಂತಂದರೆ 100ರಿಂದ ಗುಣಿಸ್ಬೇಕು. ಅದೇ ಅವರು ಭಿನ್ನರಾಶಿಯನ್ನು ಕೊಡಲಿ, ನಾವೇನು ಮಾಡಬೇಕು, ಇದನ್ನು ಶೇಕಡಕ್ಕೆ ಪರಿವರ್ತಿಸಿ ಅಂತಂದರೆ 100ರಿಂದ ಗುಣಿಸ್ಬೇಕು ಅಂತ ಅರ್ಥ. ಅದೇ ರೀತಿ ದಶಮಾಂಶ ಕೊಡಲಿ ಅವರು 2.25, ಇದನ್ನು ಶೇಕಡಾಗೆ ಪರಿವರ್ತಿಸಿ ಅಂತ ಕೊಟ್ಟರೆ 100ರಿಂದ ಗುಣಿಸಬೇಕು ಅಂತ ಅರ್ಥ. ಬಂದಿರತಕ್ಕಂಥ ಶೇಕಡವನ್ನು ನಾವೇನು ಮಾಡಬೇಕು, ಈ ಚಿಹ್ನೆಯಿಂದ ಸೂಚಿಸಬೇಕು. ಇದೇನಾಗ್ತದೆ, ಶೇಕಡವನ್ನು ಸೂಚಿಸುವ ಚಿಹ್ನೆಯಾಗಿದೆ. ಅದೇ ರೀತಿಯಾಗಿ ಇಲ್ಲಿ ಏನು ಮಾಡಿದ್ದಾರೆ ನೋಡಿ, 1/8 ಅಂತ ಕೊಟ್ಟಿದ್ದಾರೆ. ಇದನ್ನು ಶೇಕಡಾಗೆ ಪರಿವರ್ತಿಸಿ ಅಂತಂದರೆ ನಾವೇನು ಮಾಡಬೇಕು, 100ರಿಂದ ಗುಣಿಸ್ಬೇಕು. ಇವಾಗ ನೋಡಿ, ಇದು ಎಷ್ಟರಿಂದ ಹೋಗುತ್ತೆ, 4 2 8, 4 2 8, ಎಷ್ಟು ಉಳಿತು, 2 ಉಳಿತು, 4 5 20. ಇವಾಗ 25 ಎಷ್ಟರಿಂದ ಹೋಗುತ್ತೆ ಅಂತ ಇಲ್ಲಿ ನೋಡಿ, 25 ಬಾಗಲೆ 2, 2 1 2, 2ರಲ್ಲಿ 2 ಹೋಯ್ತು 0, 5ನ್ನು ಕೆಳಗಿಳಿಸ್ಕೊಳ್ಳಿ. ಇಲ್ಲೆಷ್ಟಿದೆ, 5 ಇದೆ. 2 2 4, 5ರಲ್ಲಿ 4 ಹೋಯ್ತು 1. ಇವಾಗ ಪಾಯಿಂಟ್ ಕೊಟ್ಟು 0 ಇಳಿಸ್ಕೊಳ್ಳಿ. 2 5 10, 10ರಲ್ಲಿ 10 ಹೋಯ್ತು 0. ಹಾಗಾದರೆ 1/8ನ್ನು ಶೇಕಡಾಗೆ ಪರಿವರ್ತಿಸಿದಾಗ ಎಷ್ಟು ಬರುತ್ತೆ, ಅದು 12.5 ಅಂತ ಬರುತ್ತೆ. ನಾವೇನು ಮಾಡ್ಬೇಕು, ಮುಂದೆ ಶೇಕಡ ಚಿಹ್ನೆಯನ್ನು ಹಾಕಬೇಕು. ಇದಾದ ನಂತರ ನೋಡಿ ಇಲ್ಲಿ 5/4 ಅಂತ ಇದೆ. ಇದನ್ನು ಶೇಕಡಾಗೆ ಪರಿವರ್ತಿಸಬೇಕಂತಂದರೆ 100ರಿಂದ ಗುಣಿಸ್ಬೇಕು. ಇವಾಗ ನೋಡಿ, 4 1 4 25, ಅಂದರೆ 25 4 100 ಆಗುತ್ತೆ. ಇವಾಗ 25 ಇಂಟು 5 ಮಾಡಿ ನೋಡಿ, ಇಲ್ಲಿ 25 ಗುಂಡ್ಲೆ 5, 5 5 25, ಕೈಲೇ ಬಂತು 2, 5 7 10, 10 2 12. ಹಾಗಾದರೆ 5/4ನ್ನು ಶೇಕಡಾಗೆ ಪರಿವರ್ತಿಸಿದಾಗ ಎಷ್ಟು ಬರುತ್ತೆ, 125 ಶೇಕಡ ಚಿಹ್ನೆಯನ್ನು ಹಾಕಬೇಕು. ಅದೇ ರೀತಿಯಾಗಿ 3/40 ಅಂತ ಇದೆ. ಈ 3/40ನ್ನು ಶೇಕಡಾಗೆ ಪರಿವರ್ತಿಸಬೇಕಾದ್ರೆ 100ರಿಂದ ಗುಣಿಸ್ಬೇಕು. ಇಲ್ಲಿ 0 ಇದೆ, ಇಲ್ಲಿ 0 ಇದೆ, ಈ 0 ಈ 0ಯನ್ನು ತೆಗೆದುಬಿಡೋಣ. ಇವಾಗ ಇಲ್ಲಿ 10 ಇದೆ, ಇಲ್ಲಿ 4 ಇದೆ. ಎಷ್ಟರಿಂದ ಭಾಗ ಹೋಗುತ್ತೆ? 2 2 4, 2 5 10. ಇವಾಗ ನೋಡಿ, 5 3 15 ಡಿವೈಡ್ ಬೈ 2. ಇವಾಗ ಇದನ್ನ ಭಾಗಿಸೋಣ. 15 2, 2 7 14, 5ರಲ್ಲಿ 4 ಹೋಯ್ತು 1, 1ರಲ್ಲಿ 1 ಹೋಯ್ತು 0. ಇವಾಗ ಪಾಯಿಂಟ್ ಕೊಟ್ಟು 0 0 ತಗೊಳ್ಳೋಣ. 2 5 10. ನೋಡಿ, 3/40ನ್ನು ಶೇಕಡಾಗೆ ಪರಿವರ್ತಿಸಿದಾಗ ನಮಗೆ ಎಷ್ಟು ಬಂತು? 7.5 ಅಂತ ಬಂತು. ಇದನ್ನು ನಾವು ಏನು ಮಾಡೋಣ? ಶೇಕಡ ಚಿಹ್ನೆಯನ್ನು ಹಾಕೋಣ. ಡಿ 2/7 ಅಂತ ಇದೆ. ಇದನ್ನು ನಾವೇನು ಮಾಡಬೇಕು? ಶೇಕಡಕ್ಕೆ ಪರಿವರ್ತಿಸಬೇಕು. ಅದಕ್ಕೆ ನಾ ಏನು ಮಾಡ್ತೀನಿ? 100ರಿಂದ ಗುಣಿಸ್ತೀನಿ. ಇಲ್ಲಿ ಏನಾಗುತ್ತೆ? 100 ಏನಾಗುತ್ತೆ? 7ರಿಂದ ಭಾಗ ಹೋಗಂಗಿಲ್ಲ. ಅದಕ್ಕೆ 2 ಇಂಟು 100 200 ಬೈ 7. ಇವಾಗ 200ನ್ನು 7ರಿಂದ ಭಾಗಿಸೋಣ. 200 ಬಾಗಲೇ 7. ಇವಾಗ ನೋಡಿ, 7 2 14, 10ರಲ್ಲಿ 4 ಹೋಯ್ತು 6, ಕೈಲೇ ಬಂತು 1, 2ರಲ್ಲಿ 2 ಹೋಯ್ತು 0. ಇವಾಗ 0ನ ಕೆಳಗಿಳಿಸ್ಕೊಳ್ಳೋಣ. ಇವಾಗ 7 9 63 ಆಗುತ್ತೆ. ಅದಕ್ಕಿಂತ ಸಣ್ಣ ಸಂಖ್ಯೆ ಅಂತಂದರೆ 7 8 56. 10ರಲ್ಲಿ 6 ಹೋಯ್ತು 4, ಕೈಲೇ ಬಂತು 1, 6ರಲ್ಲಿ 6 ಹೋಯ್ತು 0. ಇವಾಗ ಪಾಯಿಂಟ್ ಕೊಟ್ಕೊಂಡು ಮತ್ತೆ 0 ಇಟ್ಕೊಂಡ್ರೆ ಹಂಗೆ ಮುಂದೆ ಹೋಗ್ತಾನೇ ಇರುತ್ತೆ. ಅದಕ್ಕೆ ನಾವೇನು ಮಾಡೋಣ, ಇದನ್ನ ಮಿಶ್ರ ಭಿನ್ನ ರಾಶಿಯಲ್ಲಿ ಬರ್ಕೊಳ್ಳೋಣ. ಮಿಶ್ರ ಭಿನ್ನ ರಾಶಿಯಲ್ಲಿ ಅಂತಂದರೆ ಭಾಗಲಬ್ಧ 28, ಶೇಷ ಎಷ್ಟು ಇದೆ? ಶೇಷ ಇಲ್ಲಿ 4 ಇದೆ. 4/7. 2/7ನ್ನು ನಾವು ಶೇಕಡಕ್ಕೆ ಪರಿವರ್ತಿಸಿದಾಗ 28.4/7 ಅಂತ ಬರುತ್ತೆ. ಇದನ್ನು ನಾ ಏನು ಮಾಡಿದ್ದೀನಿ, ಇದನ್ನು ಮಿಶ್ರ ಭಿನ್ನ ರಾಶಿಯಲ್ಲಿ ಬರ್ಕೊಂಡಿದ್ದೀನಿ. ಮುಂದೆ ಏನು ಮಾಡೋಣ, ಶೇಕಡ ಚಿಹ್ನೆಯನ್ನು ಹಾಕೋಣ. ಪ್ರಶ್ನೆ 2, ಮುಂದೆ ನೀಡಿರುವ ದಶಮಾಂಶಗಳನ್ನು ಶೇಕಡಾಗೆ ಪರಿವರ್ತಿಸಿ ಅಂತ ಕೊಟ್ಟಿದ್ದಾರೆ. ನಾನು ಮೊದಲೇ ಹೇಳಿದ್ದೆ ನಿಮಗೆ, ಯಾವುದೇ ಸಂಖ್ಯೆ ಕೊಟ್ಟರು ಅದನ್ನು ಶೇಕಡಾಗೆ ಪರಿವರ್ತಿಸಬೇಕಂದ್ರೆ 100ರಿಂದ ಗುಣಿಸಬೇಕು ಅಂತ ಹೇಳಿದ್ದೆ. ಇಲ್ಲಿ 0.65 ಅಂತ ಇದೆ. ಇದನ್ನು ನಾವೇನು ಮಾಡಿದ್ರೆ 100ರಿಂದ ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ? 65 ಅಂತ ಬರುತ್ತೆ. ಇದು ಏನಾಗಿರ್ತದೆ, 0.65ನ್ನು ಶೇಕಡಾಗೆ ಪರಿವರ್ತಿಸಿದಾಗ ಎಷ್ಟು ಬರುತ್ತೆ ನಮಗೆ? 65 ಅಂತ ಬರುತ್ತೆ. ಈ 0.65ನ್ನು 100ರಿಂದ ಗುಣಿಸ್ಕೊಂತ ಕುಂತ್ರೆ ಸ್ವಲ್ಪ ಟೈಮ್ ಆಗುತ್ತೆ. ಅದಕ್ಕೆ ನಾವೇನು ಮಾಡೋಣ, ಇಲ್ಲಿ ನೋಡಿ, ಇಲ್ಲಿ ಏನಿದೆ, ಪಾಯಿಂಟ್ ಇದೆ, ಕರೆಕ್ಟಾ?
ಈ ಪಾಯಿಂಟ್ ಆದಮೇಲೆ ಎಷ್ಟು ಸಂಖ್ಯೆಗಳದಾವ ಅಂತ ನೋಡ್ಬೇಕು. ಇಲ್ಲಿ 1 2. ಇವಾಗ ನೋಡಿ 65. ಈ ಬಿಂದು ಆದಮೇಲೆ ಎಷ್ಟು ಸಂಖ್ಯೆಗಳದಾವ? 2 ಸಂಖ್ಯೆಗಳದಾವ. 2 0 1. ಆವಾಗ 100ರಿಂದ ಗುಣಿಸ್ಬೇಕು. ಯಾವುದೇ ಸಂಖ್ಯೆಯನ್ನು ಶೇಕಡಾಗಿ ಪರಿವರ್ತಿಸಬೇಕಂತಂದರೆ 100ರಿಂದ ಗುಣಿಸ್ಬೇಕು. ಇಲ್ಲಿ 100 ಇದೆ, ಇಲ್ಲಿ 100 ಇದೆ. 100 100 ಕ್ಯಾನ್ಸಲ್ ಮಾಡಿ ಎಷ್ಟು ಉಳಿತು? 65 ಉಳಿತು. ಇದು ಒಂದು ವಿಧಾನ, ಇದು ಒಂದು ವಿಧಾನ ಆಯಿತು. ಇವಾಗ ನೋಡಿ ಇಲ್ಲಿ 2.1 ಅಂತ ಇದೆ. ಈ ಬಿಂದು ಆದಮೇಲೆ ಎಷ್ಟು ಸಂಖ್ಯೆಗಳಿದಾವೆ ಇಲ್ಲಿ? ಒಂದೇ ಇದೆ. ಇವಾಗ ನೋಡಿ 21 ಎಷ್ಟು? ಒಂದೇ ಸಂಖ್ಯೆ ಇರೋದ್ರಿಂದ ಒಂದೇ ಸೊನ್ನೆ ಅಂತ ಹಚ್ತೀನಿ. ಇದನ್ನು ನಾವೇನು ಮಾಡ್ಬೇಕು ಇವಾಗ? ಶೇಕಡಾಗೆ ಪರಿವರ್ತಿಸಬೇಕು. ಇಲ್ಲಿ ಒಂದು ಸೊನ್ನೆ ಇದೆ, ಇಲ್ಲಿ ಒಂದು ಸೊನ್ನೆ ಕ್ಯಾನ್ಸಲ್ ಮಾಡಿಬಿಡಿ. ಇವಾಗ ಎಷ್ಟು ಉಳಿತು ಇಲ್ಲಿ? 10 ಉಳಿತು, ಇಲ್ಲಿ 21 ಉಳಿತು. 21 ಹತ್ತಲೆ 210. ಮುಂದೆ ಶೇಕಡ ಚಿಹ್ನೆಯನ್ನು ಹಾಕಬೇಕು. 2.1 ಶೇಕಡಾಗೆ ಪರಿವರ್ತಿಸಿದಾಗ ಎಷ್ಟು ಬರುತ್ತೆ? ಶೇಕಡ 210 ಅಂತ ಬರುತ್ತೆ. ಇವಾಗ ಇಲ್ಲಿ ನೋಡಿ, ಇಲ್ಲಿ ಪಾಯಿಂಟ್ ಇದೆ, ಬಿಂದು ಇದೆ. ಬಿಂದು ಆದಮೇಲೆ ಎಷ್ಟು ಸಂಖ್ಯೆಗಳಿದಾವ? 1 2 ಇದೆ. 2 ಡಿವೈಡೆಡ್ ಬೈ ಎಷ್ಟು? 2 ಸಂಖ್ಯೆಗಳಿಂದ 2 0 ಹಾಕ್ತೀನಿ ಇಲ್ಲಿ, ಮುಂದೆ 1. ಇದನ್ನು ನಾವೇನು ಮಾಡಬೇಕು ಇವಾಗ? ಶೇಕಡಾಗಿ ಪರಿವರ್ತಿಸಬೇಕು. ಇಲ್ಲಿ 100 ಆಯಿತು, ಇಲ್ಲಿ 100 ಆಯಿತು, ಉಳಿದಿದ್ದೆಷ್ಟು? 2. ಹಾಗಾದರೆ ಶೇಕಡ 2 ಅಂತ ಬರಿಬೇಕು. ಇದಾದ ನಂತರ ಪ್ರಶ್ನೆ ಡಿ ಎಷ್ಟಿದೆ? 12.35 ಅಂತ ಇದೆ. ಇಲ್ಲಿ ನೋಡಿ, ಬಿಂದು ಆದಮೇಲೆ ಎಷ್ಟು ಸಂಖ್ಯೆಗಳದಾವ? 1 2 ಸಂಖ್ಯೆಗಳಿದಾವೆ. 1235 ಡಿವೈಡೆಡ್ ಬೈ 1. ಎಷ್ಟು ಸಂಖ್ಯೆಗಳದಾವ? 2 ಸಂಖ್ಯೆಗಳಿರೋದ್ರಿಂದ 2 0 ಬರಿತೀನಿ ನಾನು. ಇದನ್ನು ನಾವೇನು ಮಾಡ್ಬೇಕು ಇವಾಗ? ಶೇಕಡಾಗೆ ಪರಿವರ್ತಿಸ್ಬೇಕು. ಇಲ್ಲಿ 100 ಇದೆ, ಇಲ್ಲಿ 100 ಇದೆ. 100 100 ಏನಾಗುತ್ತೆ? ಕಟ್ ತೆಗೆದ್ಬಿಡೋಣ. ಉಳಿದಿದ್ದೆಷ್ಟು ಇಲ್ಲಿ? 1235. 1235 ಮುಂದೆ ಶೇಕಡ ಚಿಹ್ನೆ. ಹಾಗಾದರೆ 12.35 ಶೇಕಡಾಗೆ ಪರಿವರ್ತಿಸಿದಾಗ ಎಷ್ಟು ಬರುತ್ತೆ ನಮಗೆ? 1235 ಅಂತ ಬರುತ್ತೆ. ಪ್ರಶ್ನೆ 3, ಮುಂದಿನ ಚಿತ್ರಗಳಲ್ಲಿ ಬಣ್ಣ ತುಂಬಿರುವ ಭಾಗವನ್ನು ಅಂದಾಜಿಸಿ ಹಾಗೂ ಬಣ್ಣ ತುಂಬಿರುವ ಶೇಕಡಾ ಭಾಗ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಒಂದು ವೃತ್ತ ಕೊಟ್ಟಿದ್ದಾರೆ. ಇದರಲ್ಲಿ ಎಷ್ಟು ಭಾಗಗಳದಾವ? 1 2 3 4, ಒಟ್ಟು 4 ಭಾಗಗಳಿದಾವೆ. ಅವ್ರೇನು ಕೇಳಿದ್ರೆ ಇಲ್ಲಿ? ಬಣ್ಣ ತುಂಬಿರುವ ಶೇಕಡ ಭಾಗ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ನಾಲ್ಕನೇ ಭಾಗಕ್ಕೆ ನೋಡಿ ನಾವೇನು ಮಾಡಿದ್ವಿ? ಬಣ್ಣ ತುಂಬಿದ್ವಿ. ಇವಾಗ ಇದರ ಏನು ಮಾಡಬೇಕು? ಶೇಕಡವನ್ನು ಕಂಡುಹಿಡಿಬೇಕು.
ಇಲ್ಲಿ ಇವಾಗ ನಾವೇನು ಮಾಡಬೇಕು? ಒಟ್ಟು ಎಷ್ಟು ಭಾಗಗಳು ಅದಾವ ಅಂತ ನೋಡ್ಕೋಬೇಕು. 1, 2, 3, 4. ಒಟ್ಟು ಎಷ್ಟು ಭಾಗಗಳದಾವ? 4 ಭಾಗಗಳದಾವ. ಹಾಗಾದರೆ ಈ 4 ಭಾಗಗಳಲ್ಲಿ ಎಷ್ಟು ಭಾಗಕ್ಕೆ ಬಣ್ಣ ತುಂಬಿದೆ? ಒಂದೇ ಒಂದು ಭಾಗಕ್ಕೆ ಬಣ್ಣ ತುಂಬಿದೆ. ಹಾಗಾದರೆ ಇದನ್ನು ನಾವೇನು ಮಾಡಬೇಕು? ಶೇಕಡಕ್ಕೆ ಪರಿವರ್ತಿಸಬೇಕು. ಶೇಕಡಕ್ಕೆ ಪರಿವರ್ತಿಸಬೇಕಂದ್ರೆ ಏನು ಮಾಡಬೇಕು? 100ರಿಂದ ಗುಣಿಸಬೇಕು. ಇಲ್ಲಿ 100 ಏನಾಗುತ್ತೆ? 4ರಿಂದ ಭಾಗ ಹೋಗುತ್ತೆ. 4 ಒಂದಲೇ 4, 25 25 ಒಂದಲೇ 25. ಮುಂದೆ ಶೇಕಡ ಚಿಹ್ನೆಯನ್ನು ಹಾಕಬೇಕು. ಹಾಗಾದರೆ ಬಣ್ಣ ತುಂಬಿರುವ ಶೇಕಡ ಭಾಗ ಎಷ್ಟು? 25, ಶೇಕಡ 25 ಅಂತ ಓದಬೇಕು. ಇದಾದ ನಂತರ ಪ್ರಶ್ನೆ 2 ನೋಡಿ. ಇಲ್ಲಿ ಎಷ್ಟಿದ್ದಾವೆ? ಟೋಟಲ್ 5 ಭಾಗಗಳಿದಾವೆ. ಎಷ್ಟು? 5 ಭಾಗಗಳಿದಾವೆ. 5 ಭಾಗಗಳಲ್ಲಿ ನೋಡಿ, 1 ಭಾಗ, 2 ಭಾಗ, 3 ಭಾಗ. 3 ಭಾಗಕ್ಕೆ ಏನು ಮಾಡಿದರೆ? ಬಣ್ಣ ತುಂಬಿದರೆ. ಹಾಗಾದರೆ ಇದರ ಶೇಕಡವನ್ನು ಕಂಡುಹಿಡಿಬೇಕಂತಂದರೆ 100ರಿಂದ ಗುಣಿಸಬೇಕು. ಇವಾಗ 100 ಏನಾಗುತ್ತೆ? 5ರಿಂದ ಭಾಗ ಹೋಗುತ್ತೆ. 5 ಒಂದಲೇ 5, 20. ಇವಾಗ 20 ಗುಂಡ್ಲೆ 3 ಮಾಡಿದಾಗ ಎಷ್ಟು ಬಂತು ನಮಗೆ? 60 ಅಂತ ಬರುತ್ತೆ. ಮುಂದೆ ಶೇಕಡ ಚಿಹ್ನೆಯನ್ನು ಹಾಕ್ಬೇಕು. ಇದನ್ನು ನಾವು ಯಾವ ರೀತಿಯಾಗಿ ಓದ್ತೀವಿ? ಶೇಕಡ 60 ಅಂತ ಓದಬೇಕು. ಇದಾದ ನಂತರ ಪ್ರಶ್ನೆ 3 ನೋಡಿ. ಇಲ್ಲಿ ಏನಾಗಿದೆ? ಒಟ್ಟು 8 ಭಾಗಗಳಿದಾವೆ. 1, 2, 3, 4, 5, 6, 7, 8. ಒಟ್ಟು ಎಷ್ಟಿದಾವೆ? 8 ಭಾಗಗಳಿದಾವೆ. ಇದರಲ್ಲಿ 3 ಭಾಗಗಳಿಗೆ ಮಾತ್ರ ಬಣ್ಣ ಹಚ್ಚಿದ್ದಾರೆ. 6ನೇ ಭಾಗ, 7ನೇ ಭಾಗ, 8ನೇ ಭಾಗಕ್ಕೆ ಏನು ಮಾಡಿದರೆ? 3 ಭಾಗಕ್ಕೆ ಬಣ್ಣ ಹಚ್ಚಿದ್ದಾರೆ. 8ರಲ್ಲಿ 3 ಭಾಗಕ್ಕೆ ಬಣ್ಣ ಹಚ್ಚಿದ್ದಾರೆ. ಇವಾಗ ನಾವೇನು ಮಾಡ್ಬೇಕು? ಇದನ್ನ ಶೇಕಡಕ್ಕೆ ಪರಿವರ್ತಿಸಬೇಕು. ಇವಾಗ ಇಲ್ಲಿ 4 2 8, 4 25 100. 25 ಏನಾಗೋದಿಲ್ಲ, ಇಲ್ಲಿ 2ರಿಂದ ಭಾಗ ಹೋಗಂಗಿಲ್ಲ. ಅದಕ್ಕೆ ಏನು ಮಾಡಿ? 25 ಮೂರಲೆ 75 ಡಿವೈಡ್ ಬೈ 2. 75ನ್ನು 2ರಿಂದ ಭಾಗಿಸಿ ನೋಡೋಣ. ಇವಾಗ 75 ಬಾಗಿಲೆ 2, 2 ಮೂರಲೆ 6, 7ರಲ್ಲಿ 6 ಆಯಿತು 1, ಇಲ್ಲಿ 5 ಇದೆ, 5ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 2 7 14, 5ರಲ್ಲಿ 4 ಆಯಿತು 1, 1ರಲ್ಲಿ 1 ಆಯಿತು 0. ಇಲ್ಲಿ ಪಾಯಿಂಟ್ ಕೊಟ್ಕೊಂಡು 0 ಇಳಿಸ್ಕೊಳ್ಳೋಣ. 2 5 10, 10ರಲ್ಲಿ 10 ಆಯಿತು 0. ಹಾಗಾದರೆ 3/8 ಶೇಕಡ ಎಷ್ಟಾಗುತ್ತೆ? 37.5. ಇದನ್ನು ಯಾವ ರೀತಿಯಾಗಿ ಓದಬೇಕು? ಶೇಕಡ 37.5 ಅಂತ ಓದಬೇಕು.